ನಮಸ್ಕಾರ, ಕಿರುತೆರೆ ಕಿಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬ ಸ್ಪೆಷಲ್ ಗೆಸ್ಟ್ ಇದ್ದಾರೆ. I know ನೀವೆಲ್ಲ ವೆರಿ ಕ್ಯೂರಿಯಸ್ ಇಂದ ಕಾಯ್ತಾ ಇದ್ದೀರಾ ಅಂತ. ಅವರೇ ಹುಡುಗಿಯರ ಮನಸ್ಸು ಕದ್ದ ಚೋರ, ಕನಸಲ್ಲೂ ಬಂದು ಕಾಡುವ ಸರದಾರ, ಎಲ್ಲ ಹುಡುಗಿಯರ ಡ್ರೀಮ್ ಬಾಯ್ ಕಿರಣ್ ರಾಜ್ ನಮ್ ಜೊತೆ ಇದ್ದಾರೆ. ಹಲೋ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಓಕೆ, ಇದೀಗ ಕರ್ಣ ಸೀರಿಯಲ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಇವಾಗ ಅದೇ ಟ್ರೆಂಡಿಂಗ್ ಅಲ್ಲಿ ಇರೋದು. 8 ಗಂಟೆ ಆಯ್ತು ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಕರ್ಣ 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 ಅಂತ ಬರ್ತಾನೆ. ಸೊ ಹೇಗೆ ಅನಿಸ್ತಾ ಇದೆ, ಹರ್ಷನಿಂದ ಕರ್ಣಗೆ ಜಂಪ್ ಆಗಿದ್ದೀರಾ?
ಆಸ್ ಅ ಕ್ಯಾರೆಕ್ಟರ್ ಒಂದು ಚೇಂಜ್ ಓವರ್ ಇದೆ. ಅಂದರೆ ಹರ್ಷ ಕ್ಯಾರೆಕ್ಟರ್ ಏನು ನೀವು ನೋಡಿದ್ರಿ, ಒಂದು ಸ್ಟ್ರೇಟ್ ಫಾರ್ವರ್ಡ್, ಸ್ಟ್ರಿಕ್ಟ್ ಆ್ಯಂಡ್ ಒಂದು ಬೋಲ್ಡ್ ಕ್ಯಾರೆಕ್ಟರ್ ಇತ್ತು. ಅದೇ ಇನ್ನೊಂದು ಕಡೆ Karna, it's a very peace making character ಅದು. ಆ್ಯಂಡ್ ಒಂದು ಪೇಷನ್ಸ್ ಲೆವೆಲ್ ತುಂಬಾ ಜಾಸ್ತಿ ಇದೆ. ಸೊ ಒಂದು ಕ್ಯಾರೆಕ್ಟರ್ ಡ್ರಿಫ್ಟ್ ಅಂತೂ ಇದ್ದೇ ಇದೆ and people are loving it. So yeah, it's good.
ಎಷ್ಟು ದಿನ ಆ ಕ್ಯಾರೆಕ್ಟರ್ಲಿ ಕರ್ಣ ಸ್ವಲ್ಪ ಸೀರಿಯಸ್ ಆಗಿ ಇದ್ರು, ಬಟ್ ಆದ್ರೆ ಈಗ ಲವ್ ಅಲ್ಲಿ ಬೀಳ್ತಿದ್ದಾರೆ ಅಂತ ಅನಿಸ್ತದೆ, ಹೌದಾ?
ಅಂದರೆ ಯಾವುದೇ ಒಂದು ಕ್ಯಾರೆಕ್ಟರ್ ಪರ್ಫಾರ್ಮೆನ್ಸ್ ಹೈಲೈಟ್ ಆಗಬೇಕು ಅಂದರೆ ಎಲ್ಲ ಶೇಡ್ಸ್ ಅದ್ರಲ್ಲಿ ಕಾಣಲೇಬೇಕು. ಆ್ಯಂಡ್ ಒಂದು ಸ್ಟೋರಿ ಟೆಲಿವಿಷನ್ ಅಂತ ಬಂದಾಗ it's not based on one single thread ಅಂತ ಹೇಳೋಕ್ಕಾಗಲ್ಲ. There are so many threads involved, which includes family sentiment, which includes anger, which includes love. So ಎಲ್ಲ ಶೇಡ್ಸ್ನು ಅಷ್ಟೇ ಜಸ್ಟಿಫೈ ಮಾಡಿದಾಗ ಆ ಹೋಲ್ ಪ್ಯಾಕೇಜ್ ಒಂದು ಬರುತ್ತೆ. So it's kind of a shade, one of the shade ಅಂತಲೇ ಹೇಳ್ಬೋದು.
ಓಕೆ, ನಾಗಾಭರಣ ಅನ್ನುವಂತಹ ಒಂದು ಹಿರಿಯ ನಟರ ಜೊತೆ ನೀವು ವೇದಿಕೆಯನ್ನ ಹಂಚ್ಕೋತಾ ಇದ್ದೀರಾ, ಒಂದು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀರಾ, ಹೇಗೆ ಅನ್ಸುತ್ತೆ ಅದ್ರ ಬಗ್ಗೆ? ನಿಮ್ಗೆ ಎಷ್ಟು ಹೆಮ್ಮೆ ಫೀಲ್ ಆಗುತ್ತೆ ಅಂತ?
ಅಂದರೆ ಅಫ್ಕೋರ್ಸ್ ಅವರು ತುಂಬ ನೋನ್ ಡೈರೆಕ್ಟರ್ ಆ್ಯಂಡ್ ಈಗಲೂ he holds that kind of respect ಒಂದು ಈ ಫೀಲ್ಡಲ್ಲಿ. ಅವ್ರ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಏನು ಮಾಡ್ತಿರ್ತೀವಿ, how he started his journey and ಒಂದಷ್ಟು ಸಿನಿಮಾ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತಾರೆ ಆನ್ ಸೆಟ್. ಸೊ ಅದೆಲ್ಲ ಕೇಳಕ್ಕೆ ತುಂಬ ಖುಷಿ ಆಗುತ್ತೆ.
ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್? ಯಾವ ರೀತಿ ಇದ್ರಿ ನೀವು? ತರ್ಲೇನಾ ಅಥವಾ ತುಂಬಾ ಸ್ಟೂಡಿಯಸ್ಸಾ, ಸೀರಿಯಸ್ ಆಗಿದ್ದ, ಹೇಗೆ ಅಂತ?
ಈ ಕಡೆ ಫುಲ್ ತರಲೇನೂ ಅಲ್ಲ, ಆ ಕಡೆ ಫುಲ್ ಓದೋ ಥರನೂ ಅಲ್ಲ, ನಾನು ಎಲ್ಲೋ ಸೆಂಟ್ರಲ್ ಇದ್ದೆ ನಾನು.
ಓಕೆ, ಇವಾಗ ಏನಾದರೂ ನೀವು ಈ ರೀತಿ ಆಕ್ಟರ್ ಆಗಿರ್ಲಿಲ್ಲ ಅಂತ ಅಂದಿದ್ರೆ ಏನಾಗ್ತಿದ್ರಿ ಅಂತ, ಏನಾಗಿರ್ತಿದ್ರಿ ಅಂತ?
ಯಾವುದೋ ರೇಸಿಂಗ್ ಇದ್ರಲ್ಲಿ ಇರ್ತಿದ್ದೆ ನಾನು.
ಓಕೆ, ಯಾಕಂದ್ರಲ್ಲಿ ಇಂಟ್ರೆಸ್ಟ್ ಇತ್ತ ಜಾಸ್ತಿ?
ಹಾಂ, ಅಂದರೆ ಆಗ ಕಾಲೇಜಲ್ಲಿ ಸ್ವಲ್ಪ ಇತ್ತು ಅದೆಲ್ಲ.
ಇನ್ನು ನಿಮ್ಮ ಆಕ್ಟಿಂಗ್ ಫೀಲ್ಡ್ಗೆ ನೀವು ಹೇಗೆ ಎಂಟ್ರಿ ಆದ್ರಿ ಅಂತ ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಅಂದರೆ ನಂದು ನಾರ್ಮಲ್ ಎಜುಕೇಷನ್ ಎಲ್ಲ ಮುಗ್ದಾದ್ಮೇಲೆ ಫಿಲ್ಮ್ ಮೇಕಿಂಗ್ ಡಿಗ್ರಿ ಮಾಡಿದೆ ಮುಂಬೈಯಲ್ಲಿ. ಅದಾದಮೇಲೆ ಒಂದಷ್ಟು ಆಡಿಷನ್ಸ್ ಎಲ್ಲ, ಹಿಂದಿ ಶೋಸ್ ಎಲ್ಲ ಮಾಡಿ, ಅದಾದಮೇಲೆ I jumped into Kannada. ಅದಾದಮೇಲೆ ಇಲ್ಲಿ back to back shows, films ಕೆಲಸ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಅವಕಾಶ ಇನ್ನೂ ಸಿಗ್ತಾ ಹೋಗ್ತು. ಒಂದು ಡಿಸಿಷನ್ ಮೇಕಿಂಗ್ ಪಾಯಿಂಟ್ ಬಂತು where I can choose what I want to do. So ಅಲ್ಲಿ ಒಂದು ಕೆಲವೊಂದು ರೈಟ್ ಡಿಸಿಷನಿಂದ I am where I am.
Okay, ನಿಮ್ ಇವಾಗ ನಡೀತಿರೋ ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ?
Karna.
ಹಾ,
ಸೊ ಈಗ recently micro series production start ಮಾಡಿದ್ದೀವಿ ಆ್ಯಂಡ್ ಒಂದು 2-3 ಮೈಕ್ರೋ ಸೀರೀಸ್ ಮುಗ್ದಿದೆ.
okay.
It's a new platform, ಅಂದರೆ ನ್ಯೂ ವೇ ಆಫ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಬಟ್ ತುಂಬ ಎಂಗೇಜಿಂಗ್ ಆಗಿದೆ ಆ್ಯಂಡ್ ತುಂಬ ಫಾಸ್ಟ್ ಬೂಮಿಂಗ್ ಇದೆ. Already it's spreading across and people are watching it. So it's a initial stage of something big ಅಂತ ಹೇಳ್ಬೋದು.
ಇನ್ನು ಮೈಕ್ರೋ ಸೀರೀಸ್ ಹೇಗೆ ನಿಮಗೆ ಯೂನಿಕ್ ಅಂತ ಅನ್ಸುತ್ತೆ?
ಯುನೀಕ್ ಅನ್ನೋದಕ್ಕಿಂತ ಸಿ ಸ್ಟೋರಿ ಟೆಲ್ಲಿಂಗ್ ಅನ್ನೋದು ಸಿನಿಮಾ, ಸೀರಿಯಲ್ ಅಥವಾ ಯಾವುದೇ ಫಾರ್ಮ್ ಆಫ್ ಎಂಟರ್ಟೈನ್ಮೆಂಟ್ ತಗೊಂಡ್ರೆ ಸ್ಟೋರಿ ಟೆಲ್ಲಿಂಗ್ಗೆ end of the day.
Okay,
Micro, it's a story telling, but it reaches the audience very conveniently. ಈಗ ಫೋನ್ ಅನ್ನೋದು the maximum time you spend is with your phone, and ಅದರಲ್ಲೂ ರೀಲ್ ಸ್ಕ್ರಾಲ್ ಮಾಡೋದ್ರಲ್ಲಿ ಒಂದಷ್ಟು ಟೈಮ್ ಕಳೀತೀರಾ. So unknowingly you are getting addicted to that swipe thing. So ನಿಮಗೆ ಫಿಂಗರ್ ಟಿಪ್ಪಲ್ಲಿ ಇನ್ಫಾರ್ಮೇಷನ್ ಸ್ವೈಪ್ ಆಗ್ತಿರೋದು ಆ್ಯಕ್ಚುಲಿ ನಿಮ್ಮ ಮೈಂಡ್ ಟ್ರಿಗರ್ ಮಾಡ್ತಾ ಇರೋದು. So this is a kind of a format. ನಿಮ್ಮ ರೀಲ್ ಫಾರ್ಮ್ಯಾಟಲ್ಲೇ ಒಂದು ಸೀರೀಸ್ನ ನೋಡಿ ಮುಗಿಸ್ಬಿಡ್ಬೋದು.
ಮೈಕ್ರೋ ಸೀರೀಸ್ನ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ನಾನು ಅದೇ ಹೇಳಿಲ್ವಾ, unknowingly they are already addicted to this format. So ಆ ಫಾರ್ಮ್ಯಾಟ್ ಈಗ ಮುಂಚೆ ರೀಲ್ಸಲ್ಲಿ ಏನಾಗುತ್ತೆ ಅಂದರೆ ರ್ಯಾಂಡಮ್ ಕಂಟೆಂಟ್ ಬರ್ತಾ ಇರುತ್ತೆ. ಫಸ್ಟ್ ಒಂದು ಸ್ಪೋರ್ಟ್ಸ್ ಬರುತ್ತೆ, ಅದಾದ್ಮೇಲೆ ಒಂದು ಎಂಟರ್ಟೈನ್ಮೆಂಟ್ ಬರುತ್ತೆ, ಅದಾದ್ಮೇಲೆ ಯಾವುದೋ ಒಂದು ರ್ಯಾಂಡಮ್ ರ್ಯಾಂಡಮ್ ಆಗಿ ಬರ್ತಾ ಇರುತ್ತೆ. ಬಟ್ ಇದು ಒಂದೇ ಸೀರೀಸಲ್ಲಿ ನಿಮಗೆ ಒಂದೇ ಕತೆ ಬರ್ತಾ ಇರುತ್ತಲ್ಲ, ಒಂದು ಕನೆಕ್ಟಿವಿಟಿ ಹೋಗ್ತಾ ಇರುತ್ತೆ. ಈಗ ನಾನೇ ಫಸ್ಟ್ ಟೈಮ್ ಈ ಇದನ್ನ ಮಾಡಬೇಕು ಅಂತ ಅಪ್ರೋಚ್ ನೋಡಬೇಕು ಅಂದಾಗ ಇದು ಯಾರು ನೋಡ್ತಾರೆ ಅಂತ ನನಗೂ ಅನಿಸ್ತಿತ್ತು. ಬಟ್ ಫಸ್ಟ್ ಎಪಿಸೋಡ್ ನೋಡಾದ್ಮೇಲೆ ನನಗೆ ಗೊತ್ತಿಲ್ದಂಗೆ 11th episode ಮುಗಿಸಿದ್ದೀನಿ ನಾನು.
ಓಕೆ
ಅದು ಆ ರೀತಿ ಎಂಗೇಜಿಂಗ್ ಆಗಿರುತ್ತೆ, ಹುಕ್ಸ್ ಎಲ್ಲ ಇರುತ್ತೆ. ಕಡಿಮೆ ಟೈಮ್ ಸ್ಪ್ಯಾನಲ್ಲಿ ನೀವು ಒಂದು ಸ್ಟೋರಿ ಹೇಳ್ತಾ ಇರ್ತೀರಲ್ಲ, so it keeps the audience hooked.
Okay, ನೀವೀಗ ಮೈಕ್ರೋ ಸೀರೀಸ್ನ ಬರೀ ಪ್ರೊಡ್ಯೂಸ್ ಮಾಡ್ತಿದ್ರಾ ಅಥವಾ ಅಲ್ಲಿ ಏನಾದರೂ ಆ್ಯಕ್ಟ್ ಅನ್ನುವಂಥದ್ದು ಮಾಡ್ತಿದ್ರಾ?
ಅಂದ್ರೆ ಈಗ ಸದ್ಯಕ್ಕೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. If I come across some very exciting story, ನಾನು ಆ್ಯಕ್ಟ್ ಕೂಡ ಮಾಡ್ತೀನಿ.
ಓಕೆ, ಇದು ಹೇಗೆ ನೀವು ಮ್ಯಾನೇಜ್ ಮಾಡ್ತಿದ್ದೀರಾ ಅಂತ? ಯಾಕಂತ ಹೇಳಿದ್ರೆ ಒಂದು ಕಡೆ ಸೀರಿಯಲ್ಸ್ ಆಗಿರ್ಬೋದು, ಇನ್ನೊಂದು ಕಡೆ ಅಪ್ಕಮಿಂಗ್ ಮೂವೀಸ್ ಆಗಿರ್ಬೋದು, ಮೈಕ್ರೋ ಸೀರೀಸ್, ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಅನ್ನುವಂಥದ್ದು.
ಅಂದರೆ for micro we have a wonderful team. So ಪ್ರತಿಯೊಬ್ಬರು ತುಂಬ ರೆಸ್ಪಾನ್ಸಿಬಲ್ ಆಗಿ ಅದನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ.
okay
ಸೊ ನನಗೆ ಒಂದಷ್ಟು ಟೆನ್ಷನ್ಸ್ ನನ್ನ ತನಕ ಬರಲ್ಲ. Like I will be busy in shoot. ಇಲ್ಲಿ ನಮ್ಮ ಟೀಮ್ ಕಂಪ್ಲೀಟ್ ಆಗೋದನ್ನ ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಸೊ ಸಮ್ಹೌ I manage. ಸ್ವಲ್ಪ ಟಫ್ ಆಗ್ತಿದೆ, but that's how it works ಅಲ್ವಾ. ನಿಮ್ಗೆ ಅದೆಲ್ಲ ಇಲ್ಲ ಅಂತಂದರೆ how can you expect something good in your life?
Okay, ನಿಮ್ಮ ಮೈಕ್ರೋ ಸೀರೀಸ್ ಅಂತ ಬಂದಾಗ ಯಾವ ರೀತಿಯಾದಂತಹ ಆಡಿಯನ್ಸ್ನ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ?
Obviously who are addicted to reels or who are already. ಅಂದರೆ ಈಗ ಏನಾಗುತ್ತೆ ಅಂದರೆ, ಈಗ ಟೆಲಿವಿಷನ್ ಅಥವಾ ಸಿನಿಮಾ ಯಾವುದೋ ಒಂದು ಫಾರ್ಮ್ಯಾಟ್ ಆಗಲಿ, you need to be present at a specific place or specific time. But ಇದೊಂದು ಫಾರ್ಮ್ಯಾಟ್ ಹೇಗಿದೆ ಅಂದರೆ ನಿಮ್ಮ ಕನ್ವೀನಿಯನ್ಸಲ್ಲಿ ಯಾವಾಗ ಇದ್ದೀರಾ ನೋಡ್ಕೊಳ್ಳಿ. ಆ್ಯಂಡ್ ಹೇಳಿಲ್ವಾ, ರೀಲ್ಸ್ಗೆ ಆಲ್ರೆಡಿ ಎಲ್ಲ ಎಡಿಕ್ಟ್ ಆಗೇ ಇದ್ದಾರೆ. ಸೊ ನಮಗೆ ಆ ಆಡಿಯನ್ಸ್ ಟಾರ್ಗೆಟ್ ಆದರೂ ಸಾಕು.
ಬೇಕು ಅಂತ.
Yes,
okay, ಇದು ಒನ್ ಟೈಮ್ ಎಕ್ಸ್ಪೆರಿಮೆಂಟಾ ಹೇಗೆ ಅಂತ?
no, one time experiment ಅಲ್ಲ. So we have started in the initial stage. ಹೋಗ್ತಾ ಹೋಗ್ತಾ ಅದು ಇನ್ನೂ ಡೆವಲಪ್ ಆಗಿ ದೊಡ್ಡದಾಗುತ್ತೆ ಹೊರತು it will not stop as per I know.
ಇನ್ನು ಮೈಕ್ರೋ ಸೀರೀಸ್ ಅಂತ ಬಂದಾಗ ಆಸ್ ಅ ಪ್ರೊಡ್ಯೂಸರ್ ನೀವೇನೆಲ್ಲ ಚಾಲೆಂಜಸ್ಸನ್ನು ಫೇಸ್ ಮಾಡಿದ್ದೀರಾ ಅಂತ?
As a producer ಅಂದರೆ ಚಾಲೆಂಜಸ್ ಅಂದ್ರೆ ಒಂದು ಟೀಮ್ ಬಿಲ್ಡ್ ಮಾಡಬೇಕಲ್ಲ, ಅದು ಒಂದೇ ಚಾಲೆಂಜ್ ಆಗಿದ್ದು. ಲೈಕ್ ಒನ್ಸ್ ಟೀಮ್ ಬಿಲ್ಡ್ ಆದಮೇಲೆ ಎವ್ರಿಥಿಂಗ್ ವೆಂಟ್ಸ್ ವೆರಿ ಸ್ಮೂತ್.
ಒಂದೇ ಚಾಲೆಂಜಸ್, ನೀವು ಸಿಕ್ಕಾಪಟ್ಟೆ ಚಾಲೆಂಜಸ್ ಫೇಸ್ ಮಾಡಿರ್ತೀರಲ್ಲ, ಸೊ ಅದನ್ನ ಹೇಳಿ.
ಈಗ ಏನೇನೋ ಇದೆ. ಈಗ ಬೆಳಗ್ಗೆ ಸೆಟನ್ ಫೋನ್ ಮಾಡಿದ್ದೆ ಅನ್ನೋ ಸ್ಟೆಥೋಸ್ಕೋಪ್ ತಂದಿಲ್ಲ ಅಂತ ಚಾಲೆಂಜಲ್ಲಿ ಹೇಳೋಕ್ಕಾಗುತ್ತೆ.
ಅಂದರೆ ಆ ಥರ ಮೇನ್ ಚಾಲೆಂಜಸಲ್ಲಿ ಆ ಟೀಮ್ ಬಿಲ್ಡ್ ಮಾಡೋದು it was a bigger challenge for me. And apart from okay, ಚಿಕ್ಕ ಚಿಕ್ಕದು ಸೆಟ್ಟಲ್ಲಿ ಏನಾಗ್ತಿರುತ್ತೆ, because ಒಂದು ಕೆಲಸ ಸ್ಮೂತ್ ಆಗಿ ನಡೀತಿರ್ಬೇಕು, ಒಬ್ಬ ಚಿಕ್ಕ ಮಿಸ್ಟೇಕ್ ಆದ್ರೂ ಎವ್ರಿಥಿಂಗ್ ಸ್ಟಾಪ್ಸ್ ಅಲ್ವಾ, ಅದೊಂದು ಟೆನ್ಷನ್ ಆಗ್ತಿರುತ್ತೆ. Because ನಾನು ಫ್ರೀ ಇರಲ್ಲ, ನಾನು ಯಾವುದೋ ಒಂದು ಶೂಟಲ್ಲಿ ಇರ್ತೀನಿ, ಅಲ್ಲಿಂದ I have to coordinate for this. So ಅದು ಸ್ವಲ್ಪ ನನಗೆ ಈಗೀಗ ಹೆಕ್ಟಿಕ್ ಆಗ್ತಾ ಇದೆ.
ಈ ಮೈಕ್ರೋ ಸೀರೀಸ್ ಅನ್ನುವಂತಹ ಐಡಿಯಾ ನಿಮಗೆ ಬರೋದಕ್ಕೆ ರೀಸನ್ ಆದ್ರೂ ಏನು? ಹೇಗೆ ಬಂತು ಈ ಮೈಕ್ರೋ ಸೀರೀಸ್ ಅನ್ನೋ ಐಡಿಯಾ ಅಂತ?
ಹಾಂ, ಅಂದರೆ ಇದೇ ಕುಕ್ಕು ಟಿವಿ ಅವ್ರು ಅಪ್ರೋಚ್ ಮಾಡಿದಾಗ ಈ ಥರ ಒಂದು ಮೈಕ್ರೋ ಸೀರೀಸ್ ಮಾಡಬೇಕು ಅಂತ when we had a discussion. So ಅದಕ್ಕಿಂತ ಮುಂಚೆ ಟಿಕ್ ಟಾಕ್ ಅಂತ ಬರ್ತಿತ್ತಲ್ಲ, ನಂಗೆ ಆಗಲೇ ಈಗ ವರ್ಟಿಕಲಲ್ಲಿ ಏನಾದ್ರು ಸ್ಟೋರೀಸ್ ಕ್ರಿಯೇಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಆಗಲೂ ಇತ್ತು.
ಹೌದು.
ಬಟ್ ಆಗ it was a very fresh idea and ಯಾರಿಗೂ ಅಷ್ಟು ಇದು ಗೊತ್ತಾಗ್ತಿರ್ಲಿಲ್ಲ. But when this started in the mainstream market, ಆಗ ಇಲ್ಲೂ ಕಾಂಟೆಂಟ್ ಕ್ರಿಯೇಷನ್ ಅದ್ರದ್ದು ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. And when we had a word with Kuku and we came up with a plan, okay let's do it. So ಅಲ್ಲಿಂದ ಈಗ ಸ್ಟಾರ್ಟ್ ಆಗಿದೆ.
ಓಕೆ, ಇನ್ನು ನಿಮ್ಮ ಕಾಲೇಜ್ ಲೈಫ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಹೇಗಿತ್ತು ನಿಮ್ಮ ಕಾಲೇಜ್ ಲೈಫ್ ಅಂತ ತಿಳಿಸ್ಕೊಡೋದಾದ್ರೆ?
ಕಾಲೇಜ್ ಲೈಫಲ್ಲಿ ಕಾಲೇಜ್ ಒಂದು ಕಡಿಮೆ ಇತ್ತು, ಇನ್ನೆಲ್ಲ ಇತ್ತು.
ಓಕೆ.
ಅಂದರೆ most of the time extra curricular ಆ್ಯಕ್ಟಿವಿಟೀಸಲ್ಲೇ involve ಆಗಿರ್ತಿದ್ದೆ.
Okay, ಎಲ್ರಿಗೂ ಅವಳು ಕನ್ಸಿನ ಹುಡುಗಿ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಆಸೆ ಇರುತ್ತೆ.
ಯಾ,
ನೀವಂತ ಹೇಳಿದ್ರೆ ಯಾವ ಹುಡುಗಿನೂ ಓಕೆ ಅನ್ನೋಕೆ ರೆಡಿ ಇದ್ದಾನೆ, ಮದುವೆ ಆಗೋದಕ್ಕೆ ಎಲ್ಲ ಹುಡುಗಿರು ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ನಿಮಗೆ ನಿಮ್ಮ ಡ್ರೀಮ್ ಗರ್ಲ್ ಹೇಗಿರ್ಬೇಕು?
ಲಕ್ಷಣವಾಗಿರ್ಬೇಕು, ಸಂಸ್ಕಾರವಾಗಿರ್ಬೇಕು ಅಷ್ಟೆ.
Okay, love marriage or arrange marriage ಯಾವ್ದಕ್ಕೆ ಓಕೆ ಅಂತೀರಾ?
ಮೈಲೇಜ್ ಕೊಡೋಂಥದ್ದು ಯಾವುದಾದ್ರೂ ಸರಿ.
ಓಕೆ, ಲಕ್ಷಣವಾಗಿದ್ರೆ ಸಾಕಾ?
ಇಲ್ಲ, ಸಂಸ್ಕಾರನೂ ಇರಬೇಕು ಅನ್ನಲ್ಲ,
ಹಾ, ಅಂದ್ರೆ ಹೇಗೆ ಅಂತ ಸ್ವಲ್ಪ ಬಿಡಿಸಿ ಹೇಳೋದಾದ್ರೆ, ಯಾಕಂದ್ರೆ ನಮ್ಮ ಹುಡುಗರಿಗೆ ಒಂದಿಷ್ಟು.
ಕಲ್ಚರ್ ಗೊತ್ತಿರಬೇಕು.
ಹಾ.
Basically they should know culture, they should value relationship, they should value every relationship connected to me, ಆ ಥರ.
ಓಕೆ, ನೆಕ್ಸ್ಟ್ ನೀವು ಯಾವ ರೀತಿಯಾದಂತಹ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಅದು ಇನ್ನೂ ಸದ್ಯಕ್ಕೆ ನಾನು ಫಿಕ್ಸ್ ಮಾಡ್ಕೊಂಡಿಲ್ಲ, because I am not looking particularly for a character. ಹೋಗ್ತಾ ಹೋಗ್ತಾ I come across, so ಅಲ್ಲಿಂದ ನಾನು ಡಿಸೈಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಅಂದರೆ ಈಗ kannadathi ಮುಗಿದ್ಮೇಲೆ I was very much sure hero centric ಯಾವುದಾದ್ರೂ ಶೋ ಇದ್ರೆ ನಾನು ಅದನ್ನು ಮಾಡ್ತೀನಿ ಅಂತ. ಸೊ ಆ ಥರ ಬಂತು. So after Karna maybe I decide what next, ಆ ಥರ.
ನಿಮ್ಮ ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಯಾರು, ಮತ್ತೆ ಅವರು ನಿಮ್ಮ ಫೇವ್ರೆಟ್ ಆಗೋದಕ್ಕೆ ಏನಾದರೂ ಒಂದು ರೀಸನ್ ಅನ್ನೋದಿರುತ್ತಲ್ಲ, ಅದನ್ನು ತಿಳಿಸ್ಕೊಡಿ.
Jim Carrey, he is my favourite hero because see, acting art, that is one side, but the understanding about life and the maturity how to deal with life ಅನ್ನೋದು I have heard a lot from him.
Okay, ಇನ್ನು ನೀವು ಇಷ್ಟೊಂದು ಫಿಟ್ಟಾಗಿ ಫೈನ್ ಆಗಿದ್ದೀರಾ, ಸೊ ನಿಮ್ಮ ಫಿಟ್ನೆಸ್ ಸೀಕ್ರೆಟ್ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಕಡಿಮೆ ಟೆನ್ಷನ್, ಕೆಲಸ ಜಾಸ್ತಿ.
ಅಷ್ಟೇನಾ?
ಫಿಟ್ನೆಸ್ ಅಂತಂದರೆ ಅದೇ ಈಟ್ ಹೆಲ್ದಿ, ಜಂಕ್ ಫುಡ್ ಆದಷ್ಟು ಅವಾಯ್ಡ್.
ಹಾಂ,
ಏನು it's like almost ನಿಲ್ಲಿದೆ, ಎಲ್ಲೋ ಅಲ್ಲಿ ಒಂದು ಸಲ ತಿಂಗಳಿಗೇನೋ ಆ ಥರ. ಬಟ್ ಆದಷ್ಟು ಹೋಮ್ ಮೇಡ್ ಫುಡ್ ಅದೇ ಪ್ರಿಫರ್ ಮಾಡೋದು. ಸೊ ಈಟ್ ಹೆಲ್ದಿ ಅಷ್ಟೇ, to be healthy the first thing.
Okay. ನಿಮ್ಮ ಸ್ಕಿನ್ ಕೇರ್ ಸೀಕ್ರೆಟ್ ಏನಾದರೂ ಇದೆಯಾ?
ಸೀಕ್ರೆಟ್ ಅನ್ನೋದು ಏನೂ ಇಲ್ಲ. ಅಂದರೆ try to be natural as much as possible. ಅಂದರೆ apply something from the nature or something from home, ಆ ಥರ ಇದು ಮಾಡ್ತೀನಿ. ಲೈಕ್ ತುಂಬ ಕೇರು ತಗೊಳಕ್ಕೆ ಹೋಗಲ್ಲ. The best care is not to take care.
Okay. ಇನ್ನು ಆ್ಯಕ್ಟಿಂಗ್ ಅಂತ ಬಂದಾಗ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ?
ಹಾಂ, ಅದು ಚೆನ್ನಾಗಿದೆ ಈಗ. ಅಂದರೆ ಇನಿಷಿಯಲಿ ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದಾಗ ನನಗೆ ನಮ್ಮ ತಂದೆನೇ ಹೇಳಿದ್ದು, okay, first try to learn about this.
okay.
So ಅದಾದಮೇಲೆ ನಾನು ಮುಂಬೈಗೆ ಹೋಗಿ ಫಿಲ್ಮ್ ಮೇಕಿಂಗ್ ಡಿಗ್ರಿ ಎಲ್ಲ ಮಾಡಿದ್ದೆ, just to understand how things work here. Like blindly ನಾನು ಯಾವುದೋ ಒಂದು ಸೆಟ್ಗೆ ಹೋಗ್ಬಿಟ್ಟು ನನ್ನ ಹೀರೋ ಮಾಡಿ ಅಂದರೆ it won't work like that. First at least ನನಗೆ ಕೆಲಸದ ಬಗ್ಗೆ ಗೊತ್ತಿರಬೇಕು. So yeah, support was good.
ಎಲ್ರ ಮನೇಲೂ ಇಂಜಿನಿಯರ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಡಾಕ್ಟರ್ ಆಗಬೇಕು ನೀನು ಅಂತ ತುಂಬ ಪ್ರೆಷರ್ ಹಾಕ್ತಿರ್ತಾರೆ. ನಿಮ್ಮ ಮನೇಲಿ ಏನೂ ಆ ರೀತಿ ಆಗ್ಲಿಲ್ವಾ ಅವಾಗ?
ಇಲ್ಲ, ಟ್ರೈ ಮಾಡಿದ್ರು ಆಗಲಿಲ್ಲ ಅಷ್ಟೇ.
ಹೌದಾ? ನಿಮ್ಗೆ ಇಷ್ಟ ಇರ್ಲಿಲ್ವಾ ಏನು?
ಇಲ್ಲ.
ಅವಾಗ ನಾನು ಆಗ್ಬೇಕಂತಲೇ ಇಷ್ಟ. ಓಕೆ ಓಕೆ ಇನ್ನು ಹೊಸದಾಗಿ ಯಾರಾದರೂ ನಟನೆ ಕ್ಷೇತ್ರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಏನಾದರೂ ಟಿಪ್ಸ್ ಕೊಡೋದಾದ್ರೆ ಏನು ಹೇಳ್ತೀರಾ?
First learn the skill. ಬೇರೆ ಎಲ್ಲ ಸೆಕೆಂಡ್ರಿ ಇದೆ. ಅಂದರೆ ಲುಕ್ಸ್ ಆಗಲಿ ಅಥವಾ ಎನಿಥಿಂಗ್ ಲೈಕ್ ಅದಿರಬೇಕು. See, first attraction is good, but ಅದೆಲ್ಲ ದಾಟಾದ್ಮೇಲೆ the only thing which will make you stay here ಅದು ನಿಮ್ಮ ಆ್ಯಕ್ಟಿಂಗು. ಸೊ ಫಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಬೇಕು. ಅವಕಾಶ ಅನ್ನೋದು ರ್ಯಾಂಡಮ್ ಆಗಿ ಬರುತ್ತೆ. It's like coin toss ಥರ. So you never know. But ಬಂದಾಗ if you are not prepared, trust me, that will be your last opportunity. So ಅವಕಾಶ ಬಂದಾಗಂತೂ ಜಸ್ಟ್ ಹಿಟ್ the jackpot.
ಇವಾಗ ನಿಮ್ಗೆ ಯಾರಾದರೂ ಹುಡುಗಿ ಬಂದು ಪ್ರಪೋಸ್ ಮಾಡಿದ್ರೆ ನಿಮ್ಮ ಹೇಗಿರತ್ತೆ ನಿಮ್ಮ ರಿಯಾಕ್ಷನ್ ಅಂತ?
ಸರಿ ಅಂತ ಅಷ್ಟೇ.
ಅಷ್ಟೇ ಅಂದರೆ ನಿಮಗೆ ಲವ್ ಆ ಥರ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ದಂಗೆ ಕಾಣಿಸ್ತದೆ.
I am not even looking for it. ಅಂದರೆ ನೀವು ಅದನ್ನೇ ಹುಡುಕ್ತಿದ್ದಾಗ you try to look for it ಎಲ್ಲೋ ಒಂದು ಕಡೆ. I am mentally completely prepared, okay, this is not what I want, I am not in search of it.
ಇವಾಗ ನಿಮ್ಗೆ ಏನಾದರೂ ಪಾತ್ರ ಸಿಕ್ಕಿದ್ದು, ನೀವು ಆ ಪಾತ್ರನ ರಿಜೆಕ್ಟ್ ಮಾಡಿ ಆಮೇಲೆ ಅದನ್ನ ಬೇರೆಯವ್ರು ಆಯ್ಕೆ ಮಾಡಿ ಅದು ಹಿಟ್ ಆದ್ಮೇಲೆ ಅಯ್ಯೋ ನಾನು ಮಿಸ್ ಮಾಡ್ಕೊಂಡ್ಬಿಟ್ನಲ್ಲಪ್ಪ ಈ ಪಾತ್ರ ಅಂತ ಅನ್ಸಿದ್ಯಾ?
ಇಲ್ಲ, I am kind of a person, I feel happy for the other person. ಅಂದರೆ ಓಕೆ, ನಾನು ಮಿಸ್ ಮಾಡಿದೆ, ಯಾರೋ ಒಬ್ರು ಮಾಡಿ ಹಿಟ್ ಆದರೆ like I feel happy about it. Maybe ಅದು ನಾನು ಮಾಡಿದ್ರೆ ಅಷ್ಟು ಹಿಟ್ ಆಗ್ತಿರ್ಲಿಲ್ವೇನೋ. ಆ್ಯಂಡ್ ಅದು ಯಾರು ಮಾಡ್ಬೇಕು ಅವರೇ ಮಾಡಿದ್ರೇ it works. So I feel happy about it. ನನಗೆ ಯಾವ್ದಾದ್ರು ಬೇಜಾರು ರಿಗ್ರೆಟ್ ಯಾವುದೂ ಆಗಿಲ್ಲ.
ನಿಮ್ಮ ಲೈಫಲ್ಲಿ ಮರೆಯಲಾಗದ ಕ್ಷಣ ಅಂತ ಯಾವುದಾದ್ರೂ ಇದೆಯಾ?
ಪ್ರತಿ ಒಂದು ಅಂದರೆ obviously winning makes you happy and make you remember ಯಾವತ್ತೋ ಒಂದಿನ.
ಬಟ್ ಆದರೂ ಏನೋ ಒಂದು ಕ್ಷಣ ಅನ್ನೋದು ಇರುತ್ತಲ್ಲ ಲೈಫಲ್ಲಿ, ನಾವು ಮರೆಯೋಕ್ಕೆ ಆಗೋದಿಲ್ಲ ಅಂತ.
ಇಲ್ಲ, I have a very bad memories in these kind of memories. So ಆ ಥರದ್ದು ಯಾವುದೂ ಇಲ್ಲ. ಆದರೆ ಪರ್ಟಿಕ್ಯುಲರ್ಲಿ ಹೇಳೋ ಥರದ್ದು ಓಕೆ, ಹೇಳೋದಾದರೆ ಫಸ್ಟ್ ಅವಾರ್ಡ್ ಬಂದಾಗ ಅಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ನಿಮಗೆ ಯಾವಾಗ ಒಂದು ಯಾವುದೇ ಒಂದು ಇದ್ರ ಮೇಲೆ ಮೋಹ ಹೋದ್ಮೇಲೆ ಅದು ನಿಮಗೆ ಸಿಗೋದಂತೆ. ಸೊ ಸಿಕ್ಕಿದಾಗ ಅದು ಮೆಮೊರಿಯಾಗಿ, ಲೈಕ್ ಮೆಮೊರೇಬಲ್ ಆಗಿ ಉಳ್ಕೊಳ್ಳಲ್ಲ, ಮೆಮೊರಿಯಾಗಿ ಉಳ್ಕೊಳ್ಳುತ್ತಷ್ಟೇ.
ಓಕೆ, ಫಸ್ಟ್ ಅವಾರ್ಡ್ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡಿ, ಹೇಗೆ ಅನಿಸ್ತು ನಿಮಗೆ ಆ ಮೂಮೆಂಟ್ ಅಂತ.
ಅಂದರೆ ಅದಕ್ಕಿಂತ ಮುಂಚೆ ಸುಮಾರು ಸಲ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಾನೆ ಇರ್ತಿದ್ದೆ, ಎಲ್ಲ ಸ್ಟೇಜ್ ಮೇಲೆ ಹೋಗೋದು, ಅವಾರ್ಡ್ ತಗೊಳ್ಳೋದು. ಆ್ಯಂಡ್ ನನಗೆ ಗೊತ್ತಿತ್ತು no one will even consider me, but ಆದರೂ ಒಂದು ಹೋಪ್ ಇತ್ತು, okay some day I will walk that line, I stand there, I lift it up. So ಅದು ನಿಜವಾಗ್ಲೂ ಆದಾಗ ಅಂದರೆ ಅದು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಿದ್ದಿದ್ದು, ಇಲ್ಲಿ ನಡ್ಕೊಂಡು ಹೋಗ್ತಿದ್ದು, ಎರಡು ಜೊತೆಲೆ ಫ್ಲ್ಯಾಶ್ ಆಗ್ತಿತ್ತು.
ಓಕೆ, ಬಿಗ್ ಬಾಸ್ ಮಿನಿ ಸೀಸನಿಗೆ ಹೋಗಿದ್ರಿ, ತದನಂತರ ಈಗ ಇನ್ನೊಂದು ಸೀಸನ್ಗೆ ಏನಾದರೂ ಕರೆದ್ರೆ ಹೋಗ್ತೀರಾ?
ಆ್ಯಸ್ ಆಫ್ ನಾವು ಆಬ್ವಿಯಸ್ಲಿ ಕರ್ಣ ಇದೆಲ್ಲ ನಡೀತಿದೆ, ಸೊ ಈಗಂತೂ ಆಪ್ಷನ್ ಇಲ್ಲ. Maybe in future, let's see.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಬಿಗ್ ಬಾಸ್ ಮಿನಿ ಸೀಸನಲ್ಲಿ?
ಅಂದರೆ ಈಗ ಸಿ ಆ್ಯಸ್ ಅ ಕಂಟೆಸ್ಟೆಂಟ್ ಎಲ್ಲ ಪ್ರತಿಯೊಬ್ಬರು ಹೋದಾಗ ಅಲ್ಲಿ ಫಾರ್ಮ್ಯಾಟೇ ಬೇರೆ ಇರುತ್ತೆ ಆ್ಯಂಡ್ ಅವ್ರ ಮೈಂಡ್ಸೆಟ್ ಬೇರೆ ಇರುತ್ತೆ. ಈಗ ನಾವು ಏನು ಲೈಕ್ ಸೇಮ್ ಚಾನಲ್ ಎಲ್ಲ ಜೊತೆಲಿ ಹೋಗಿರೋದ್ರಿಂದ ಅಲ್ಲಿ it was not the Bigg Boss you watch. ಅದೊಂಥರ ಟ್ರಿಪ್ ಪಿಕ್ನಿಕ್ ಥರ ಇತ್ತು. ಓಕೆ, ಶೂಟಿಂಗ್ ಎಲ್ಲರಿಗೂ ಬೋರ್ ಆಗಿದೆ, ಬನ್ನಿ 5 ದಿನ ಬಿಗ್ ಬಾಸ್ ಅನ್ನೋ ಥರ ಇತ್ತು ಅದು.
ಓಕೆ, ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆಕ್ಟಿವ್ ಆಗಿರೋದ್ರಿಂದ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ಪಾಸಿಟಿವ್ ಕಮೆಂಟ್ಸು ಬರುತ್ತೆ. ಪಾಸಿಟಿವ್ ಕಮೆಂಟ್ಸ್ ಬಂದಾಗ ಆಬ್ವಿಯಸ್ಲಿ ಎಂಥವ್ರಿಗಾದ್ರೂ ಖುಷಿ ಆಗೇ ಆಗುತ್ತೆ, ಖುಷಿ ಆಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನೆಗೆಟಿವ್ ಕಮೆಂಟ್ಸ್ನ ನೀವು ಹೇಗೆ ಸ್ವೀಕಾರ ಮಾಡ್ತೀರಾ ಅಂತ?
ಸ್ವೀಕಾರನೇ ಮಾಡಲ್ಲ, ಡಿಲೀಟ್ ಮಾಡೋದು.
ಹಾಂ, ನೀವು ಅದನ್ನ ನೋಡೋಕೆ ಹೋಗಲ್ವಾ?
ಅಂದರೆ ಸಿ ಕೆಲವೊಂದಂತೂ ಕಾಣುತ್ತೆ, ಅಂದರೆ ಅಷ್ಟೇ ಎಫೆಕ್ಟ್ ಆಗಲ್ಲ until unless it's affecting someone else. For example, ಈಗ ಕೆಲವೊಂದ್ಸಲ ನನ್ನ ಫ್ಯಾನ್ಸ್ ಬಗ್ಗೆ ಏನಾದರೂ ಯಾರು ಮಾತಾಡ್ಬಿಟ್ಟಿರ್ತಾರೆ, ಸೊ ಅದಕ್ಕೆ ಇದು ಮಾಡ್ತೀನಿ. ಇನ್ನು ಮಿಕ್ಕಿದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಒಂದಿಬ್ರು ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಜೀವನನೇ ಮುಗ್ದೋಗಿದೆ, ನಾವು ಅವ್ರಿಗೆ ನಾವು ಏನು ಬೈಯೋದು ಅಂತ.
ನೀವು ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಂಡಿರುವಂತಹ ಸೀನ್ ಯಾವುದಾದ್ರೂ ಇದೆಯಾ ಇಷ್ಟು ಸೀರಿಯಲ್ಸ್ ಮೂವೀಸಲ್ಲಿ?
ಟೆಕ್ನಿಕಲಿ ರೀಟೇಕ್ಸ್ ಆಗುತ್ತೆ, not never because of me, ಆ ಥರದ್ದು ಯಾವುದೂ ಆಗಿಲ್ಲ.
ಓಕೆ, ನಿಮ್ಮ ಪ್ರಿಪ್ರೇಷನ್ ಹೇಗಿರುತ್ತೆ ಯಾವುದಾದ್ರೂ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ?
ಈಗ ಕರ್ಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಒಂದಷ್ಟು ಹಾಸ್ಪಿಟಲ್ಗೆ ದಿನ ಕೂತ್ಕೋತಿದ್ದೆ. Like I used to sit with doctors, the way they behave, the way they talk. ಈಗ ಯಾರಿಗೋ ಬ್ಲಡ್ ಬರ್ತಿರುತ್ತೆ, ನಾರ್ಮಲ್ ಆ್ಯಕ್ಟರ್ ಆಗಿ I may act something else, but as a doctor ಅವ್ರು ರಿಯಾಕ್ಟ್ ಮಾಡೋ ರೀತಿ ಬೇರೆ ಇರುತ್ತೆ. ಸೊ ಒಂದು ಪೇಷನ್ಸ್ ಲೆವೆಲ್ ಆಗಲಿ ಅಥವಾ ಪ್ಯಾನಿಕ್ ಲೆವೆಲ್ ಆಗಲಿ ಅದೆಲ್ಲ ಸ್ಟಡಿ ಮಾಡಿದ್ದೆ. ಬೀಯಿಂಗ್ they medical ಕಾಲೇಜ್ಗೂ ಹೋಗಿದ್ದೆ.
ಓಕೆ.
ಒಂದೆರಡು ದಿನ ಸ್ಟೂಡೆಂಟ್ ಜೊತೆ ಕೂತ್ಕೊಂಡು attend class just to understand how they behave ಅನ್ನೋದಕ್ಕೆ.
ಓಕೆ, ನಿಮಗೆ ಅಂದರೆ ಫಸ್ಟ್ ಲವ್ ಅನ್ನುವಂಥದ್ದಾಗಿದ್ರೆ ಯಾರ ಮೇಲೆ ಆಗಿದೆ, ಅವ್ರ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಲವ್ ಬಗ್ಗೆ?
ಲವ್ವೇ ಆಗಿಲ್ವಾ ನಿಮಗೆ ಇಲ್ಲಿ ತನಕ?
ಹಾಂ, ಆ ಥರ ಅದು ಯಾವುದೂ ಇಲ್ಲ.
ಅಥವಾ ಕಾಲೇಜಲ್ಲೋ ಸ್ಕೂಲಲ್ಲೋ ಒಬ್ರು ಕ್ರಶ್ ಅಂತ ಇದ್ರೆ ಅವ್ರ ಬಗ್ಗೆ ಆದ್ರೂ ತಿಳಿಸ್ಕೊಡಿ.
ಹಂಗೆ ನೋಡಿದ್ರಲ್ಲ ಕ್ರಶ್ ಅಲ್ಲಿ ಒಬ್ಬರ ಮೇಲೆ ಆ ಥರದ್ದು ಏನಾಗಿಲ್ಲ.
ಫಸ್ಟ್ ಲವ್ ಅನ್ನೋದು ಇಲ್ಲಿ ತನಕ ಆಗೇ ಇಲ್ಲ ನಿಮಗೆ ಹಾಗಾದ್ರೆ?
ಅಂದರೆ ಟ್ರೈ ಮಾಡಿದ್ರೆ ಬೀಳ್ತಾರಲ್ಲ, ಆ ಕ್ರಶ್ ಆಗುತ್ತೆ.
ಹಾಂ,
ಪಕ್ಕ ಬೀಳಲ್ಲ ಅಂತ ಗೊತ್ತಿದ್ದಾಗ ನೋಡಿದ್ರಲ್ಲ ಕ್ರಶ್.
ಓಕೆ. ಕೋ ಆಕ್ಟರ್ ಮೇಲೆ ಇಲ್ಲಿ ತನಕ ಯಾವಾಗಾದ್ರೂ ಕ್ರಶ್ ಅನ್ನುವಂಥದ್ದಾಗಿದೆಯಾ?
ಇಲ್ಲ,
ಆಗಿಲ್ವಾ? ಓಕೆ. ಆಫ್ ಸ್ಕ್ರೀನ್ ಹೇಗಿರ್ತೀರಾ ನೀವು ಅಂತ?
ನಾನಾಯ್ತು, ನನ್ನ ಕೆಲಸ ಆಯಿತು, ಶಾರ್ಟ್ ಮುಗಿದ್ರೆ ಸೀದಾ ನನ್ನ ಜಾಗಕ್ಕೆ. ಕೋ ಆ್ಯಕ್ಟರ್ ಜೊತೆ ಡೈಲಾಗ್ ಬಿಟ್ಟು ಅಷ್ಟೇ ಮಾತಾಡೋದು ನಾನು. ಡೈಲಾಗ್ಸ್ ಏನಿದೆ ಅದಕ್ಕಿಂತ ಜಾಸ್ತಿ ಏನು ಮಾತುಕತೆ ಇರಲ್ಲ ನನ್ನ ಸೆಟ್ಟಲ್ಲಿ.
ಓಕೆ, ನಾನು ಇವಾಗ ಒಂದಿಷ್ಟು ಕ್ವೆಶನ್ಸ್ ಕೇಳ್ತಾ ಹೋಗ್ತೀನಿ, ಅದಕ್ಕೆ ನೀವು ಪಟ್ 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 ಅಂತ ಆನ್ಸರ್ ಕೊಡ್ತಾ ಹೋಗಬೇಕು, ಓಕೆನಾ?
Yes, I am good at that.
Okay, ನಾನು ಏನು ಹೇಳ್ತೀನಿ ಅದನ್ನು ತೋರಿಸ್ಬೇಕಾಗತ್ತೆ ವಿತ್ ಪ್ರೂಫ್, ಆಗತ್ತಾ?
ಹ್ಞೂ ಹ್ಞೂ ಹ್ಞೂ
ಓಕೆ, ಹಾಗಾದರೆ ನಿಮ್ಮ DPಲಿ ಏನು DP ಹಾಕಿದ್ದೀರಾ ಅಂತ ತೋರಿಸೋಕ್ಕಾಗತ್ತಾ? WhatsApp DP.
ನಂದೇ ಹಾಕಿರ್ಬೇಕು. ಕಂಪ್ನಿ ಸಿಂಬಲ್ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲಿ ಬರುತ್ತೆ ಅದ್ರಲ್ಲಿ DP? ಹಾಂ,
ಓಕೆ, ರೀಸೆಂಟಾಗಿ ಯಾವಾಗ DP change ಮಾಡಿದ್ದು?
ಇದೊಂದು ವರ್ಷ ಆಯ್ತೇನೋ.
ಅಂದರೆ ನೀವು ಚೇಂಜ್ ಮಾಡ್ತಾ ಇರಲ್ಲ ಆ ಥರ ಪರ್ಸನ್ ಅಲ್ವಾ?
ಅಂದರೆ ಬೇರೆಯವ್ರ DP ನಮಗೆ ಕಾಣುತ್ತೆ, ನಮ್ಮ DP ನಮಗೆ ಕಾಣಲ್ವಲ್ಲ, ಸೊ ಅದು ತಲೆಗೆ ಬರಲ್ಲ ಚೇಂಜ್ ಮಾಡಬೇಕು ಅಂತ.
ಬಟ್ ಅಂದರೆ ನಾವು ಸ್ಟೇಟಸ್ ಹಾಕ್ದಾಗ DP ಹಾಕ್ದಾಗ ಒಂದು 100 ಸತಿ ಓಪನ್ ಮಾಡಿ ನೋಡ್ತಾ ಇರ್ತೀನಿ, ನೀವು ಆ ಥರದವ್ರಲ್ವಾ?
ಇಲ್ಲ ಇಲ್ಲ, ಹಾಗೆ ಬಿಟ್ಬಿಡು ಜನ ನೋಡಲಿ ಅಂತ.
ಹೌದಾ? ಓ ಹಾಗೆ. ಲಾಸ್ಟ್ ಕಾಲ್ ನೀವು ಯಾರಿಗೆ ಮಾಡಿದ್ದು?
ನಿಮ್ಮದೇ 45 ಮಿನಿಟ್ಸ್ ಆಗುತ್ತೆ ಬರೋಕ್ಕೆ ಅಂತ ಹೇಳಿದ್ರಲ್ಲ, ಅದೇ
ನನ್ನಿಂದ ಬಂದಿರೋದಲ್ಲ, ನೀವು ಯಾರಿಗೆ ಲಾಸ್ಟ್ ಕಾಲ್ ಮಾಡಿದ್ದು ಅಂತ?
ನಾನು ಚಿದನ್ಗೆ 45 ಮಿನಿಟ್ಸ್ ಆಗುತ್ತಂತ ಪಿಕ್ ಮಾಡ್ಕೊ ಅಂತ.
ಹೌದಾ? ಓಕೆ. ಇನ್ಸ್ಟಾಗ್ರಾಮಲ್ಲಿ ರೀಸೆಂಟಾಗಿ ಯಾರ ನೇಮ್ನ ಸರ್ಚ್ ಮಾಡಿದ್ರಂತ, ಯಾರ ಪ್ರೊಫೈಲ್ನ?
ಝಿ ಝಿ ಅಥವಾ ಕುಕ್ಕು,
ಓಕೆ, ಕ್ಯಾಮ್ರಾಗೆ.
ಝಿ ಕುಕ್ಕು, ಎಲ್ಲಿ Zee Kannada, Kuku TV, Pocket TV ಇಷ್ಟೇ ಇದೆ.
ಹೌದಾ? ಒಂದೇ ಪ್ರೊಫೈಲ್, ಒಂದೇ ಅಕೌಂಟ್ ಇರೋದಾ ಅಥವಾ ಬೇರೆ ಅಕೌಂಟ್ಸ್ ಏನಾದರೂ ಇದೆಯಾ?
ಒಂದು ಅಲ್ಲ, 1 ಮಿಲಿಯನ್ ಫಾಲೋವರ್ಸ್ ಒಂದು ಹಾಕೊಂಡು ನಾಲ್ಕು ನಾಲ್ಕು ಏನಕ್ಕೆ ಇಟ್ಕೊಳ್ಳಿ ನಾನು?
ಫೇಕ್ ಅಕೌಂಟ್ ಆ ಥರ ಏನಾದರೂ ಇದೆಯಾ?
ಯಾವ
ಗೂಗಲಲ್ಲಿ ಏನಂತ ಸರ್ಚ್ ಮಾಡಿದ್ರಿ ಲಾಸ್ಟ್ ಸರ್ಚ್ ಗೂಗಲಲ್ಲಿ?
ನನಗೆ ನೆನಪಿಲ್ಲ. Let's see, Jaguar showroom near me.
ಹೌದಾ?
ಅದೇ ಲಾಸ್ಟ್ ಸರ್ಚ್ ಅದೇ ಇದು ಜಾಗ್ವಾರ್.
ಓಕೆ. ಯಾವ ಹೀರೋಯಿನ್ನ ಸ್ಟಾಕ್ ಮಾಡಿದ್ರ?
No, never.
ನೀವು ಹೇಳ್ತಿರೋದು ನೋಡಿದ್ರೆ ಇಲ್ಲ ನಂಗೆ ಯಾವ ಹುಡುಗನೂ ಇಷ್ಟ ಆಗಲ್ಲ ಆ ರೀತಿಲಿ ಹೇಳ್ತಿದ್ರಾ?
ಹಂಗಂತಲ್ಲ, ನೀವು ನನ್ನ ಸುತ್ತಮುತ್ತ ಇರೋ ಜನ ಹತ್ರ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
Okay okay.
I don't fall into that category.
ಹಾಂ, ನಾ ಈಗ ಒಂದಿಷ್ಟು ಫನ್ನಿ ಕ್ವೆಶನ್ಸ್ ಕೇಳ್ತಾ ಹೋಗ್ತೀನಿ, ಆನ್ಸರ್ ಮಾಡ್ತಾ ಹೋಗಿ.
ಹ್ಞೂ
ಜೀವ ಇಲ್ಲ ಅಂತ ಹೇಳಿದ್ರು 24 ಗಂಟೆ ಇದು ಚಲಿಸ್ತಾನೆ ಇರುತ್ತೆ, ಏನು?
ಗಡಿ, ವಾಚ್.
ಹಾಂ, Yes, correct, nice. ತಿನ್ನಲಿಕ್ಕೆ ಆಗದೆ ಇರುವಂತಹ ಕ್ಯಾರೆಟ್ ಯಾವುದು?
ಓ, ಇದು Gold, gold.
Yes, very nice.
Gold ಅದೇ.
ಸಿಪ್ಪೆ ತೆಗೆದ್ರೆ ಇದ್ರ ಹೆಸರೇ ಬದಲಾಗ್ಬಿಡತ್ತೆ.
ಸಿಪ್ಪೆ ತೆಗೆದ್ರೆ ಹೆಸರು ಬದಲಾಗ್ಬಿಡುತ್ತಾ?
ಹೌದು.
ಹ್ಮ್.
ಏನು? ಗೆಸ್ ಗೆಸ್ ಗೆಸ್, ಥಿಂಕ್ ಮಾಡಿ, ಗೆಸ್ ಮಾಡಿ.
ಜೋರಾಗಿ ಹೇಳಿ. ಹಾಂ,
ಯಾರು ಬೇರೆಯವ್ರು ಹೇಳ್ಕೊಡೋಗಿಲ್ಲ, ನೀವು ಹೇಳ್ಬೇಕು ಆನ್ಸರ್.
ಅಕ್ಕಿ.
ಹೆಂಗೆ ಅಕ್ಕಿ ಆನ್ಸರ್ ಹೇಳಿ, I mean ಕರೆಕ್ಟಾಗಿ ಹೇಳಿ, ರೀಸನ್ ಹೇಳಿ ಹೆಂಗೆ ಅಂತ.
ಹಾಂ, ಅದು ಕವರ್ ಇದ್ದಾಗ ಬೇರೆ ಹೆಸರು ಇರುತ್ತೆ ಅದು.
ಏನಿರತ್ತೆ ಕವರ್ ಇದ್ದಾಗ ಹೆಸರು?
ಭತ್ತ.
ಬೇರೆಯವ್ರು ಯಾರು ಹೆಲ್ಪ್ ಮಾಡಂಗಿಲ್ಲ ಇದಕ್ಕೆ.
ಇಲ್ಲ, ಗೊತ್ತು ಇದು.
ಓಕೆ, TV remote ಅಂದ್ರೆ ಗಂಡು ಮಕ್ಳಿಗೆ ತುಂಬಾ ಇಷ್ಟ, ಅದರಲ್ಲೂ ಮದುವೆ ಆದವ್ರಿಗೆ ತುಂಬಾ ಇಷ್ಟ, ಯಾಕೆ?
ಹೆಂಡತಿ ಕೊಟ್ಟರೆ ಸೀರಿಯಲ್ ಹಾಕೋ ಕೂತ್ಕೋತಾರೆ ಅಂತ.
ನೋಡಿ, ಥಿಂಕ್ ಮಾಡಿ.
TV remote ಅಂದರೆ
ಹೌದು ಹೌದು, ಗಂಡು ಮಕ್ಳಿಗೆ ಯಾಕೆ ತುಂಬಾ ಇಷ್ಟ ಅಂತ. ಅದಲ್ಲ ಆನ್ಸರ್.
ಚಾನಲ್ ಚೇಂಜ್ ಮಾಡ್ಬೋದಲ್ಲ ಅಂತ.
ಇಲ್ಲ, ಹೇಳಿ, ಥಿಂಕ್ ಮಾಡಿ ಸರ್ ಒಂದ್ ಸ್ವಲ್ಪ.
ಮತ್ತೆ TV remote ಯಾಕೆ ಇಷ್ಟನಾ ಬರೀ?
ಹಾ, ಗಂಡು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ಅದ್ರಲ್ಲೂ ಮದುವೆ ಆದವ್ರಿಗಂತೂ ತುಂಬಾ ಇಷ್ಟ TV remote ಅಂತ ಹೇಳಿದ್ರೆ.
ಹಾಂ,
ಯಾಕೆ?
TV volume ಜಾಸ್ತಿ ಕೊಟ್ಟರೆ ಹೆಂಡತಿ ವಾಯ್ಸ್ ಕೇಳಿಸಲ್ಲ ಅಂತ.
ಅಲ್ಲ, ಯಾವ್ಯಾವ ತರ ಉತ್ತರ ಬರ್ತಿದೆ, ಅದಾದ್ರೂ ಅಟ್ಲೀಸ್ಟ್ ಅವನ್ ಮಾತು ಕೇಳುತ್ತಲ್ಲ ಅಂತ.
ಹಾಂ, ಹಂಗೆ.
ಹಾ, ಓಕೆ. ಹೆಂಡ್ತಿನ ಸಿನಿಮಾಗೆ ಯಾಕೆ ಗಂಡಂದ್ರು ಕರ್ಕೊಂಡು ಹೋಗ್ತಾರೆ?
ಸಿನಿಮಾ ತೋರ್ಸೋಕ್ಕೆ.
ಅದೆಲ್ಲರೂ ಅನ್ಕೊಂಡಿದ್ದೇವೆ, ಬಟ್ ಆದ್ರೆ ಅದ್ರ ಇನ್ನರ್ ಮೀನಿಂಗ್ ಬೇರೆ ಇದೆ, ಒಳ ಅರ್ಥ
ಸಿನಿಮಾ ನೋಡ್ಕೊಂಡು ಸೈಲೆಂಟಾಗಿ ಪಕ್ಕದಲ್ಲಿ ಕೂತಿರ್ಬೋದಲ್ಲ ಅಂತ.
ಅಷ್ಟೇ. <laughs> 3 ಅವರ್ ಆದ್ರೂ ಸೈಲೆಂಟಾಗಿ ಕುತ್ಕೊಂಡಿರ್ತಾಳಲ್ಲ ಅಂತ.
ಹೌದು.
ಓಕೆ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ರಗಡ್ಡಗಿರೋ ಡೈಲಾಗ್ ಹೇಳೋದಾದ್ರೆ
ಯಾವ್ದಪ್ಪ ಹೇಳಿ ನೀವೇ ಯಾವ್ದಾದ್ರು, ಅಂದ್ರೆ ಯಾವ್ದು ಹೇಳೋದು ಅಂತ, ಪರ್ಟಿಕ್ಯುಲರ್ಲಿ ಬೇಸ್ಡ್ ಆನ್
ಯಾವ್ದ್ರ ಬಗ್ಗೆ ಆದ್ರೂ ಹೇಳಿ.
ಡೈಲಾಗ್ ಆಡ ಬಿಡಿ.
ಓಕೆ, ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಾದ್ರೆ?
ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಪ್ರತಿ ಒಂದು ಹೆಜ್ಜೆಲುವೆ ಒಂದು ವಿಶ್ವಾಸದಿಂದ ನಮ್ಮನು ಅಂತ ಸ್ವೀಕಾರ ಮಾಡಿದ್ದೀರಾ. ಸೊ ಪ್ರತಿ ಹೆಜ್ಜೆಲೂ ಇದೇ ಪ್ರೀತಿ ವಿಶ್ವಾಸ ತೋರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಪ್ರತಿ ಪ್ರಯತ್ನ ಎಷ್ಟೇ ಕಷ್ಟ ಆಗಲಿ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಸೊ ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. And whoever is trying to come into this field, ಧೈರ್ಯವಾಗಿ ಬನ್ನಿ. The only thing you need is skills. So ಅದನ್ನು ಪಾಲಿಷ್ ಮಾಡ್ಕೊಳ್ಳಿ and the industry is open for you.
Okay, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಅಮೂಲ್ಯವಾದಂತಹ ಸಮಯ, ಟೈಮ್ ಇಲ್ಲ ಅಂತ ಹೇಳಿದ್ರು ಟೈಮ್ ಮಾಡ್ಕೊಂಡು ನಮಗೆ ಟೈಮ್ ಕೊಟ್ಟಿದ್ದೀರಾ, ಸೊ ಹಾಗಾಗಿ ಧನ್ಯವಾದಗಳು.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೆಲ್ಲರ ನೆಚ್ಚಿನ ಕಿರಣ್ ರಾಜ್ ಈಗ ನಮ್ಮ ಜೊತೆ ಇದ್ರು. ಮುಂದಿನ ಎಪಿಸೋಡ್ನಲ್ಲಿ ಇನ್ನೊಬ್ಬರ ಜೊತೆಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.